Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇನ್ನೇನು ಒಂದು ವಾರ ಇದೆ ಅಷ್ಟೇ, ಹಬ್ಬ ಬಂದೇ ಬಿಡ್ತು. ಇನ್ನು ಮನೆ ಕ್ಲೀನಾಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತೆಲ್ಲ ಗಡಿಬಿಡಿ ಮಾಡ್ಕೋತಾ ಇರ್ತೀವಿ. ಎಷ್ಟು ನಾವು ಶುದ್ಧತೆಯಿಂದ ಮಾಡ್ತೀವೋ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ತೀವಿ. ಯಾಕಂದರೆ varamahalakshmihabba ಅಂತಂದ್ರೇ ಮಹಾಲಕ್ಷ್ಮಿಗೆ ಶುದ್ಧತೆಗೆ ತುಂಬಾ ಇಂಪಾರ್ಟೆನ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲಿ ಪರಿಶುದ್ಧವಾಗಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಕೂಡ ಹೇಳ್ತಾರಲ್ವ. ಹಾಗಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಈ ಒಂದು ಹಬ್ಬದಲ್ಲಿ, varamahalakshmihabbaದಲ್ಲಿ ಮನೆಯೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡು ಆಮೇಲೆ ಹಬ್ಬನ ಮಾಡೋದು ರೂಢಿ ಇರೋಂಥದ್ದು. ಫ್ರೆಂಡ್ಸ್, ಹಾಗೆಯೇ ಇನ್ನೊಂದೇನಂತಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇದ್ದಿದ್ದು ಹಬ್ಬ ಯಾವಾಗ ಮಾಡಬೇಕು ಏನು ಅಂತೆಲ್ಲ. ಆಲ್ರೆಡಿ ನಾನು ಅದ್ರ ಬಗ್ಗೆ ವಿಡಿಯೋನ ಶೇರ್ ಮಾಡಿದ್ದೆ. ಒಂದನೇ ತಾರೀಕು ಮಾಡಬೇಕಾ ಅಥವಾ ಒಂದನೇ ತಾರೀಕು ಅಂದರೆ ನಾಳೆನೇ, ಸೊ ಒಂದನೇ ತಾರೀಕು ಮಾಡಬೇಕಾ ಎಂಟನೇ ತಾರೀಕು ಮಾಡಬೇಕಾ ಅಂಥೇಳಿ. ಸೊ ಎಂಟನೇ ತಾರೀಕು ಯಾವಾಗಲೂ ಹುಣ್ಣಿಮೆ ಹಿಂದೆ ಬರೋ ಅಂಥ ಒಂದು ಶುಕ್ರವಾರ ಏನಿರುತ್ತೆ ಆ ಶುಕ್ರ ಆ ಶುಕ್ರವಾರನೇ varamahalakshmihabba ಅಂದರೆ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಂತ ಹೇಳ್ತೀವಿ varamahalakshmihabba ಮಾಡೋಂಥದ್ದು. ಸೊ ಈ ಸಲ ಏನು ಅಂತಂದರೆ ಅಮಾವಾಸ್ಯೆ ಬಿದ್ದಿದ್ದರಿಂದ ಇವಾಗ ಅದು ಶಿಫ್ಟ್ ಆಗಿದೆ. ಸೊ ಎಂಟನೇ ತಾರೀಕಿಗೆ ಚೆನ್ನಾಗಿದೆ ಆವತ್ತಿನ ದಿನ ಅಂತ ಹೇಳಿ ಸುಮಾರು ಜನ ಅವತ್ತು ಮಾಡ್ತಾರೆ. ಅವತ್ತು ಆಗಲಿಲ್ಲ ಅನ್ನೋರು ಹದಿನೈದನೇ ತಾರೀಕು ಇಂಡಿಪೆಂಡೆನ್ಸ್ ಡೇ ಇದೆ, ಆವತ್ತು ಕೂಡ ಮಾಡ್ಕೋಬೋದು. ಇನ್ನು varamahalakshmihabba ಮಾಡಬೇಕು ಅಂದ ತಕ್ಷಣ ನಾವು ಫುಲ್ಲಾಗಿ ನಾವು ಕಡಿಮೆ ಒಂದು ರೇಟನ್ನು ಸೀರೆ ತೊಗೊಂಡು ನಾವು ಉಟ್ಕೊಂಡಿರ್ತೀವಿ ದೇವ್ರಿಗೆ ಅಂತ ಹೇಳ್ಬಿಟ್ಟು ತುಂಬ ರೇಟ್ ಜಾಸ್ತಿ ಇರೋ ಅಂಥ ಒಂದು ಸೀರೆನ ತೊಗೊತೀವಿ ಅಮ್ಮನಿಗೆ ಅಂತ ಹೇಳಿ ತಗೊಂಡು ದೇವ್ರಿಗೆ ಸೀರೆನ ಉಡಿಸ್ತೀವಿ. ಹಾಗೆ ಮುಖ ಅಲಂಕಾರ ಎಲ್ಲನೂ ಪದ್ಮ ಮುಖ ಪದ್ಮ ಏನಿರುತ್ತೆ ಅದನ್ನ ಅಲಂಕಾರ ಮಾಡ್ತೀವಿ. ಅದನ್ನ ಅಲಂಕಾರ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ, ಯಾಕಂದರೆ ಸುಮಾರು ಎಲ್ಲ ವಿಡಿಯೋಸ್ ನೋಡ್ತಾ ಇರ್ತೀವಿ ನಾವು ಕೂಡ. ಅಲಂಕಾರ ಕೆಲವ್ರು ತುಂಬ ಚೆನ್ನಾಗಿ ಮಾಡಿರ್ತಾರೆ. ಅಂದರೆ ಆ ಮನೆಯ ಒಡತಿ ಯಾರಿರ್ತಾರೆ, ಆ ಮನೆಯ ಯಜಮಾನಿ, ಅವರ ಒಂದು ಫೇಸು ಆ ಮಹಾಲಕ್ಷ್ಮಿಗೆ ಬಂದಿರುತ್ತೆ. ಅಂದರೆ ಆ ಒಂದು ಲಕ್ಷಣಗಳು ಕಾಣಿಸ್ತಾ ಇರುತ್ತೆ, ಆ ಒಂದು ಕಳೆ ಇರುತ್ತೆ ದೇವ್ರ ಮುಖದಲ್ಲಿ ಅಂತ ಹೇಳ್ತಾರೆ. ಬಟ್ ಕೆಲವರಂತೂ ಹೆಂಗೆ ಅಲಂಕಾರ ಮಾಡಿರ್ತಾರೆ ಅಂದರೆ ಫುಲ್ಲು ದೇವರಿಗೆ ಒಂದು ರೀತಿ ಐಬ್ರೋ ಎಲ್ಲ ಫುಲ್ ವಿಕಾರವಾಗಿ ಮಾಡಿಬಿಟ್ಟು ಕಣ್ಣುಗಳೆಲ್ಲ ದೊಡ್ಡ ದೊಡ್ಡದಾಗಿ ಮಾಡಿ ಏನೋ ಒಂಥರ ತುಂಬ ವಿಚಿತ್ರವಾಗಿ ನೋಡೋದಕ್ಕೆ ಒಂಥರ ಇರೋ ಥರ ಅಲಂಕಾರ ಎಲ್ಲ ಮಾಡಿಬಿಡ್ತಾರೆ. ಅದಕ್ಕೆ ಏನು ಹೇಳೋದಂದರೆ ಮಾ ದೇವರು ನೋಡಿದ ತಕ್ಷಣ ಒಂದು ರೀತಿ ನಮಗೆ ಖುಷಿ ಆಗಬೇಕು, ದೇವರು ಹಸನ್ಮುಖಿಯಾಗಿರಬೇಕು, ಆ ರೀತಿ ಒಂದು ಅಲಂಕಾರನ ಮಾಡಿದ್ರೆ ಒಳ್ಳೆಯದು. ಸೊ ಮಾಡ್ತೀವಿ ಅಂತ ಹೇಳಿ ಹೇಗೇಗೋ ಅಲಂಕಾರ ಮಾಡಬಾರ್ದು. ಅದಕ್ಕೋಸ್ಕರ ಆದಷ್ಟು ನಿಮಗೆ ಅಲಂಕಾರ ಹೌದು ಮಾಡಬೇಕು, ಬಟ್ ಅಲಂಕಾರ ಮಾಡಬೇಕಾದ್ರೂ ಕೂಡ ವಿಚಿತ್ರ ವಿಚಿತ್ರವಾಗೆಲ್ಲ ಅಲಂಕಾರ ಮಾಡಬೇಡಿ. ಸಿಂಪಲ್ಲಾಗಿದ್ದರೂ ಕೂಡ ನೋಡೋದಕ್ಕೆ ಚೆನ್ನಾಗಿರಬೇಕು. ಆ ರೀತಿ ಅಲಂಕಾರ ಮಾಡಿದ್ರೆ ಒಳ್ಳೆಯದು. ನಾನಂತೂ ಕೆಲವೊಂದು ವಿಡಿಯೋಸ್ ನೋಡಿದಾಗ ಭಯಂಕರವಾಗಿ ಅಲಂಕಾರ ಮಾಡಿಬಿಟ್ಟಿರ್ತಾರೆ. ಆವಾಗ ಅನ್ಕೋ ಆವಾಗ ಅಂದ್ಕೊಳ್ಳೋದು, ಸೊ ಅಲ್ಲ ನೋಡ್ಬೆ ನಮಗೆ ನೋಡಬೇಕಾದ್ರೆ ಈ ಥರ ಅನಿಸುತ್ತೆ ಅನ್ನಿಸ್ತಾ ಇರುತ್ತೆ. ಬಟ್ ಅಲಂಕಾರ ಮಾಡಿದವ್ರು ಹೇಗೆ ಮಾಡಿರ್ತಾರೆ ಇದನ್ನು ಅಂತೇಳ್ಬಿಟ್ಟು. ನೀವು ಇನ್ ಕೇಸ್ ಅಲಂಕಾರ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆಯೇ ದೇವ್ರಿಗೆ ಅರ್ಶಿನ ಕುಂಕುಮ ಇಟ್ಬಿಟ್ಟು ನೀವು ದೇವ್ರನ್ನ ಕೂರಿಸ್ಬೋದು, ಅದು ಕೂಡ ಒಳ್ಳೆಯದೇ. ಮತ್ತು ಇನ್ನೊಂದೇನಂತಂದರೆ, ಈ varamahalakshmihabbaದಲ್ಲಿ ನಾನು ಆಲ್ರೆಡಿ ಹೇಳಿದ್ದೆ, ಕಬ್ಬಣನ ಯೂಸ್ ಮಾಡಬಾರ್ದು ದೇವ್ರನ್ನ ಕೂರಿಸ್ಬೇಕಾದ್ರೆ, ಹಾಗೆಯೇ ಕಳಶ ಇಡಬೇಕಾದ್ರೆ. ನಾವು ಪ್ರತಿನಿತ್ಯ ಮನೇಲಿ ಕಳಶ ಇಡ್ತೀವಿ, ಸೊ ಆ ಕಳಶಕ್ಕೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕಬ್ಬಿಣನ ಯೂಸ್ ಮಾಡಬಾರ್ದು. ಕಾರಣ ಇಷ್ಟೇ, ಕಬ್ಬಿಣ ಅಂತಂದ್ರೇ ಶನೇಶ್ವರನಿಗೆ ಇಷ್ಟವಾಗಿರೋ ಅಂಥದ್ದು ಕಬ್ಬಿಣ. ಸೊ ಆ ಕಬ್ಬಿಣನ ನಾವು ಪೂಜೆಯಲ್ಲಿ ಯೂಸ್ ಮಾಡಬಾರ್ದು. ಅದಕ್ಕೋಸ್ಕರನೇ ಇವಾಗೆಲ್ಲನೂ ಏನಂದರೆ ಟ್ರೆಂಡು ಕಬ್ಬಿಣದಿಂದ ಅಲಂಕಾರ ಮಾಡಿರೋ, ಅಂದರೆ ಕಬ್ಬಿಣದಲ್ಲೇ ಮಾಡಿರ್ತಾರೆ. ವರಮಹಾಲಕ್ಷ್ಮಿನ ಕೂರಿಸೋದಕ್ಕೆ ಸೆಟ್ ಅಂದ್ಬಿಟ್ಟೇ ಮಾಡಿ ತುಂಬ ಜನ ಅದರಿಂದ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಆದರೆ ಕಬ್ಬಿಣ ಯೂಸ್ ಮಾಡಬಾರ್ದು. ಬಟ್ ಅದು ಗೊತ್ತಿಲ್ಲ ಎಷ್ಟು ಜನಕ್ಕೆ ಇದು ಗೊತ್ತಿದೆಯೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಆದಷ್ಟು ದೇವ್ರಿಗೆ ಯೂಸ್ ಮಾಡಬೇಕಾಗಿರೋಂಥದ್ದು ಮರದ್ದಾದರೂ ಯೂಸ್ ಮಾಡ್ಬೋದು, ಅಥವಾ ಬೆಳ್ಳಿ ಚಿನ್ನ ಈ ಥರ ನಾವು ಯೂಸ್ ಮಾಡ್ಬೋದು. ಕನಿಷ್ಠ ಪಕ್ಷ ಇದು ಯಾವುದೂ ಆಗಿಲ್ಲ ಅಂದರೆ ಮಣ್ಣಿಂದಾದರೂ ನಾವು ಯೂಸ್ ಮಾಡ್ಕೋಬೋದು. ಏನಂದರೆ ಸುಮಾರು ಜನ ಕಮೆಂಟ್ ಮಾಡ್ತಿರ್ತಾರೆ, ಸೊ ನಮಗೆಲ್ಲ ಚಿನ್ನದಲ್ಲೇ ಮಾಡೋಕ್ಕಾಗಲ್ಲ ಅಥವಾ ಬೆಳ್ಳಿಯಲ್ಲೇ ಎಲ್ಲ ತೊಗೊಂಡು ಮಾಡೋಕ್ಕಾಗಲ್ಲ, ಬೇರೆ ಏನು ಆಪ್ಷನ್ ಇರುತ್ತೆ ಅಂತ. ಸೊ ಇದರಲ್ಲೇ ಮಾಡಬೇಕು ಅಂತಿಲ್ಲ. ಕಬ್ಬಣನ ಯೂಸ್ ಮಾಡು ಅಂದರೆ ಸ್ಟೀಲ್ ತಟ್ಟೆಗಳು ಮತ್ತು ಕಬ್ಬಿಣದ ತಟ್ಟೆಗಳು ಇವೆಲ್ಲನೂ ಯೂಸ್, ಕಬ್ಬಣ ಇರೋಂಥದ್ದು ಯಾವುದನ್ನು ಯೂಸ್ ಮಾಡಬಾರ್ದು. ಅದ್ರ ಬದಲು ಪಿಂಗಾಣಿ ಬರುತ್ತಲ್ವ, ಸೊ ಪಿಂಗಾಣಿ ಆಗಿರಲಿ ಅಥವಾ ಮರದ್ದು ಪ್ಲೇಟ್ಸ್ ಬರುತ್ತೆ, ಅದು ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಮಣ್ಣಿನ ಪ್ಲೇಟ್ಸ್ ಬರುತ್ತಲ್ಲ, ಸೊ ಮಣ್ಣಿನ ಪ್ಲೇಟ್ಸ್ನು ತೊಗೊಂಡು ಯೂಸ್ ಮಾಡ್ಬೋದು. ಇವಾಗೆಲ್ಲನೂ ಟ್ರೆಂಡ್ ಆಗಿರೋದು ಫೈಬರು, ಸಿಲಿಕಾನು ಮತ್ತು ಜರ್ಮನ್ ಸಿಲ್ವರು ಇವೆಲ್ಲನೂ ಬರುತ್ತಲ್ವ ಪ್ಲೇಟ್ಸು. ಸೊ ಇದರಲ್ಲಿ ನಾವು ಪ್ಲೇಟಿಂಗ್ ಅಲಂಕಾರ ಎಲ್ಲ ಮಾಡ್ತೀವಲ್ಲ, ಸೊ ಅದನ್ನು ನಾವು ಇದ್ರಲ್ಲಿ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಸ್ಟೀಲ್ನ ಯೂಸ್ ಮಾಡಬಾರ್ದು. ಬೇಕಿದ್ರೆ ತಾಮ್ರ ಮತ್ತು ಕಂಚು ಇವೆಲ್ಲನೂ ಯೂಸ್ ಮಾಡ್ಕೋಬೋದು ಪ್ಲೇಟ್ಸ್. ಯಾಕಂದರೆ ದೇವ್ರ ಮನೇಲಿ ಸಾಮಾನ್ಯವಾಗಿ ನಾವು ಈ ಕಂಚು ತಾಮ್ರ ಎಲ್ಲನೂ ಇಟ್ಕೊಂಡಿರ್ತೀವಿ. ಆ ಥರ ಪ್ಲೇಟ್ಸ್ ಇತ್ತಂದರೆ ಅದರಲ್ಲಿ ನಾವು ಅಲಂಕಾರ ಮಾಡ್ಬೋದು. ಇನ್ ಕೇಸ್ ಅದಿಲ್ಲ ಅಂದಾಗ ನಾವು ಇದನ್ನು ರೀಪ್ಲೇಸ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಸ್ಟೀಲ್ ತಟ್ಟೆ ಬಿಟ್ಟು ಸ್ಟೀಲ್ ತಟ್ಟೆ ಬಿಟ್ಟು ನಾವು ಇಷ್ಟರಲ್ಲಿ ಮಾಡ್ಕೋಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ದೇವ್ರನ್ನ ಕೂರಿಸ್ಬೇಕಾದ್ರೆ ಒಂದ್ರ ಮೇಲೆ ಒಂದು ಇಟ್ಟಿರ್ತಾರೆ. ಅಂದರೆ ಕೆಳಗಡೆ ಒಂದು ಸ್ಟೀಲ್ದು ಡಬ್ಬ ಇಟ್ಟಿರ್ತಾರೆ. ಆ ಸ್ಟೀಲ್ ಡಬ್ಬದ ಮೇಲೆ ಇನ್ನೊಂದು ಸ್ಟೀಲ್ ಡಬ್ಬ ಇಟ್ಬಿಟ್ಟು ಅದ್ರ ಮೇಲೆ ಕಳಶನ ಕೂರಿಸಿ ಆಮೇಲೆ ದೇವ್ರನ್ನ ಕೂರಿಸ್ತಾರೆ. ಅಂದರೆ ಕಳಶ ಇಟ್ಬಿಟ್ಟು ಕೂರಿಸ್ತಾರೆ. ಆ ಥರ ಕೂಡ ಮಾಡಬಾರ್ದು. ಸೊ ಸ್ಟೀಲ್ ಅಂದ ಆಲ್ರೆಡಿ ಆ ಸ್ಟೀಲ್ ಅಂತ ಇಟ್ಬಿಟ್ಟಿರ್ತೀವಿ, ಡಬ್ಬ ಸ್ಟೀಲ್ ಡಬ್ಬ ಇಟ್ಟಿರ್ತೀವಿ, ಹೇಳ್ತಾನೆ ಇರ್ತೀವಿ ಕಬ್ಬಣನ ಯೂಸ್ ಮಾಡಬಾರ್ದು ಅಂತೇಳ್ಬಿಟ್ಟು. ಆದರೂ ಕೂಡ ಸ್ಟೀಲ್ ಕಬ್ಬಿಣದ್ದು ಏನು ಬರುತ್ತೆ, ಆ ಸ್ಟೀಲ್ದು ಡಬ್ಬಗಳು ಬರುತ್ತಲ್ಲ, ಅದನ್ನು ಅಂದರೆ ಹೈಟ್ ಬರಬೇಕು ಅನ್ನೋ ಕಾರಣಕ್ಕೆ ಆ ರೀತಿ ಎಲ್ಲನೂ ಮಾಡ್ತಾರೆ. ಸೊ ಆ ಥರ ತಪ್ಪೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮತ್ತು ಬಿಂದಿಗೆಗಳು ಅಷ್ಟೇ. ಸೊ ಕೆಳಗಡೆ ದೊಡ್ಡ ಬಿಂದಿಗೆ ಅಂತ ಹೇಳ್ಬಿಟ್ಟು ಸ್ಟೀಲ್ ಬಿಂದಿಗೆ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಯಾವ್ದಾದ್ರು ಕಂಚಿಂದು, ತಾಮ್ರದ್ದು, ಕಂಚಿಂದು ಅಥವಾ ರಾಗಿದು, ಇಲ್ಲ ಅಂತಂದರೆ ಬೆಳ್ಳಿದು ಇನ್ನೊಂದು ಚೊಂಬು ಇಟ್ಬಿಟ್ಟು ಅದ್ರ ಮೇಲೆ ಕಳಶನ ಕೂರಿಸ್ತಾರೆ. ಸೊ ಈ ಥರ ಕೂಡ ನಾವು ಮಾಡಬಾರ್ದು. ಸೊ ಸಾದ್ರೆ ಸಿಂಗಲ್ ಕಳಶನೇ ಇಟ್ಟುಬಿಟ್ಟು ಪೂಜೆನ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಇನ್ನು ದೇವ್ರ ಮನೇಲಿ ಕೂರಿಸ್ತೀರಾ ಅಥವಾ ಹೊರಗಡೆ ಹಾಲಲ್ಲಿ ಕೂರಿಸ್ತೀರಾ ಅನ್ನೋದು ಅವರವರ ಯೋಚನೆಗೆ ಬಿಟ್ಟಿದ್ದು. ಸೊ ಎಲ್ಲಿ ಬೇಕಾದರೂ ಕೂರಿಸ್ಬೋದು. ಸೊ ನಾವು ಎರಡು ವರ್ಷ ಎರಡು ವರ್ಷ ಮೂರು ವರ್ಷ ಹಾಲಲ್ಲೇ ಕೂರಿಸಿದ್ವಿ. ಸೊ ಅದಾದಮೇಲೆ ಇನ್ನೊಂದು ವರ್ಷ ಬಂದುಬಿಟ್ಟು ದೇವ್ರ ಮನೆಯಲ್ಲೇ ಕೂರಿಸಿದ್ವಿ. ನನಗೆ ಪರ್ಸ್ನಲಿ ಹೇಳಬೇಕು ಅಂದರೆ ದೇವ್ರ ಮನೆಯಲ್ಲೇ ತುಂಬ ಚೆನ್ನಾಗಿ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಸೊ ದೇವ್ರ ಮನೆಯಲ್ಲಿ varamahalakshmi habba ಮಾಡಿದಾಗ ಒಂದು ರೀತಿ ಖುಷಿ ಆಯಿತು. ಸೊ ದೇವ್ರು ಬಂದು ದೇವ್ರ ಮನೆಯಲ್ಲಿ ಅಂದರೆ ಮಹಾಲಕ್ಷ್ಮಿ ಬಂದು ನಮ್ಮ ದೇವ್ರ ಮನೆಯಲ್ಲಿ ಕುತ್ಕೊಂಡಂಗೆ ಒಂದು ರೀತಿ ಫೀಲ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿತ್ತು. ಹಾಗೆ ಪ್ಲೇಟಿಂಗ್ ಮಾಡ್ಕೋಬೇಕಾದ್ರೂ ಅಷ್ಟೇ ಎಲ್ಲನೂ ನೀಟಾಗಿ ಅಡ್ಜಸ್ಟ್ ಆಯಿತು. ಸೊ ಐದು ಪ್ಲೇಟು, ಸೊ ಐದು ತಟ್ಟೆ ಜೋಡಿಸ್ಕೊಳ್ಳೋದು ಅಷ್ಟೇ, ಐದು ತಟ್ಟೆ ಅಂತ ಜೋಡಿಸ್ಕೋಬೇಕು. ಐದು ಅಥವಾ ಏಳು, ಒಂಬತ್ತು ಈ ರೀತಿ ತಟ್ಟೆಗಳು ಜೋಡಿಸ್ಕೊಳ್ಳೋದು. ಸೊ ತಟ್ಟೆ ಜೋಡಿಸ್ಕೊಳ್ಳೋದು ಅಂದರೆ ಒಂದರಲ್ಲಿ ಅರ್ಶಿನ, ಕುಂಕುಮ, ಬಳೆ ಇಟ್ಕೊಳ್ಳೋದು, ಇನ್ನೊಂದರಲ್ಲಿ ವೀಳ್ಯದೆಲೆ, ಹಾಗೆಯೇ ಫ್ರೂಟ್ಸು ಒಂದು ತಟ್ಟೆಯಲ್ಲಿ, ಇನ್ನೊಂದು ತಟ್ಟೆಯಲ್ಲಿ ಸ್ವೀಟ್ಸು ಮತ್ತು ಖಾರ ಮಾಡಿರ್ತೀವಲ್ಲ, ಅಂದರೆ ಕಡುಬು, ಕರ್ ಇದು ಕರ್ಜಿಕಾಯಿ, ರವೆ ಉಂಡೆ, ಚಕ್ಕುಲಿ ಇವೆಲ್ಲ ಮಾಡಿರ್ತೀವಿ. ಸೊ ಇದೆಲ್ಲ ಒಂದು ಪ್ಲೇಟಲ್ಲಿ, ಮತ್ತು ದೇವರಿಗೆ ಮಡ್ಲಕ್ಕಿ ಕೊಡೋದಕ್ಕೆ. ಸೊ ಹೀಗೆ ನಮಗೆ ಮತ್ತು ದೇವ್ರಿಗೆ ಇಷ್ಟವಾಗಿರೋದಂಥ ಒಂದು ಏಲಕ್ಕಿ, ಲವಂಗ, ಹಾಗೆಯೇ ಕಮಲದ ಬೀಜಗಳು, ಗೋಮತಿ ಚಕ್ರ ಮತ್ತು ಇವೆಲ್ಲನೂ ಒಂದು ಪ್ಲೇಟಲ್ಲಿ ಅರೇಂಜ್ ಮಾಡ್ಕೊಳ್ಳೋದು. ಸೊ ಈ ರೀತಿ ಒಂದು ಐದು ಪ್ಲೇಟಲ್ಲಿ ನಾವು ಅರೇಂಜ್ ಮಾಡ್ಕೋಬೋದು. ಐದು, ಏಳು ಅಥವಾ ಒಂಬತ್ತು ಪ್ಲೇಟಿಂಗ್ನ ನಾವು ಮಾಡ್ಕೊಬೋದು. ಮಾಡಿಕೊಂಡು ದೇವ್ರ ಮುಂದೆ ಇಟ್ಟು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಆದಷ್ಟು ಗರ್ಭವಾಗಿ ಶ್ರೀಮಂತವಾಗಿ ಪೂಜೆ ಮಾಡಬೇಕು ಅಂತೇನಿಲ್ಲ. ನಮಗೆ ಶಕ್ತಿ ಎಷ್ಟು ಕೊಟ್ಟಿರು ಕೊಟ್ಟಿರ್ತಾರೋ ದೇವರು ಅಷ್ಟರಲ್ಲಿ ನಾವು ಪೂಜೆನ ಮಾಡಬೇಕಾಗುತ್ತೆ. ಮಾಡ್ತೀವಿ ಅಂಥೇಳಿ ಸಾಲ ಮಾಡಿ ಎಲ್ಲ ಪೂಜೆ ಮಾಡೋಕ್ಕೆ ಹೋಗಬೇಡಿ. ಅಪ್ಪ varamahalakshmi habba ಮಾಡಬೇಕು, ಸಾಲ ಮಾಡಿ ಪೂಜೆ ಮಾಡೋಣ ಅಂತ ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಈ ಸಲ ಎಷ್ಟಾಗುತ್ತೋ ಅಷ್ಟು, ನಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟರಲ್ಲಿ ಈ ಸಲ ಪೂಜೆನ ಮಾಡಿ, ಬರೋ ವರ್ಷ ನಿಮ್ಗೆ ಇನ್ನೂ ದೇವ್ರ ಶಕ್ತಿ ಕೊಟ್ಟು ಇನ್ನೂ ಚೆನ್ನಾಗಿ ಪೂಜೆ ಮಾಡೋ ಥರ ಅನುಗ್ರಹ ಮಾಡಿಕೊಡ್ತಾರೆ ದೇವರು. ಅದಕ್ಕೋಸ್ಕರ ಆದಷ್ಟು ನಿಮ್ಮ ಹತ್ರ ಏನಿರುತ್ತೋ ಸಿಂಪಲಾಗಿ ಒಂದು ಕಳಶ ಇಟ್ಬಿಟ್ಟು ಕಳಶಕ್ಕೇ ಬ್ಲೌಸ್ ಪೀಸ್ ಆದರೂ ನೀವು ಉಡಿಸಿ ದೇವ್ರಿಗೆ ಪೂಜೆನ ಅಲಂಕಾರನ ಮಾಡಿಕೊಂಡು ಪೂಜೆನ ಮಾಡ್ಕೊಬೋದು. ಇಲ್ಲ ಅಥವಾ ಒಂದು ಐದು ಥರ ಫ್ರೂಟ್ಸ್ ತೊಗೊಂಬಂದು ಮಾಡಿ ನಾವು ಪೂಜೆನ ಮಾಡ್ಬೋದು. ಇಲ್ಲ ನಮ್ಮ ಕೈಲಿ ಏನೂ ಸಾಧ್ಯನೇ ಇಲ್ಲ, ಆದರೂ ನಾನು ವ್ರತ ಮಾಡಬೇಕು ಅಂತ ಹೇಳಿದ್ರೆ ಸಿಂಪಲಾಗಿ ಒಂದು ಕಳಶನ ಇಟ್ಬಿಟ್ಟು ಕಳಶಕ್ಕೆ ನಾರ್ಮಲಾಗಿ ನಾವೇನು ರೂ ಫಾಲೋ ಮಾಡ್ತೀವಿ ವ್ರತದಲ್ಲಿ. ಸೊ ಅದೆಲ್ಲನೂ ಫಾಲೋ ಮಾಡಿಕೊಂಡು ಕಳಶ ಪ್ರತಿಷ್ಠಾಪನೆ ಮಾಡಿ ಕಳಶಕ್ಕೇ ಒಂದು ಸಿಂಪಲಾಗಿ ಬ್ಲೌಸ್ ಪೀಸ್ನ ಉಡಿಸಿ ಅದರಲ್ಲೇ ನಾವು ಹಬ್ಬ ಕೂಡ ಮಾಡ್ಬೋದು. ನಮ್ಮ ಮನೇಲಿ ಏನು ಸ್ವೀಟ್ ಮಾಡಿರ್ತೀವೋ ಅದೇ ಸ್ವೀಟನ್ನ ನಾವು ನೈವೇದ್ಯ ಮಾಡಿ ದೇವರಿಗೆ ಇಷ್ಟವಾಗಿರೋಂಥ ಕನಕಧಾರ ಸ್ತೋತ್ರ ಆಗಿರ್ಬೋದು, ಮತ್ತು ಮಹಾಲಕ್ಷ್ಮಿ ಅಷ್ಟಕಮ್ಮು, ಲಕ್ಷ್ಮೀ ಸಹಸ್ರನಾಮ ಇವೆಲ್ಲನೂ ಓದ್ಕೊಂಡು ದೇವ್ರದ್ದು ಬುಕ್ ಏನಿರುತ್ತೆ ಲಕ್ಷ್ಮೀ ವ್ರತ ಮಾಡೋಂಥ ಬುಕ್ಕು, ಸೊ ಆ ಬುಕ್ಕಲ್ಲಿರೋದನ್ನು ನಾವು ಓದ್ಕೋಬೇಕು, ಸಂಕಲ್ಪ ಮಾಡ್ಕೋಬೇಕು. ಅದ್ರಲ್ಲಿ ಸಂಕಲ್ಪ ಪೂಜೆ ಎಲ್ಲನೂ ಇರುತ್ತೆ. ಸಂಕಲ್ಪ ಮಾಡಿಕೊಂಡು ವ್ರತದ ದಾರ ಎಲ್ಲ ಕಟ್ಕೊಂಡು ಸಿಂಪಲಾಗಿ ಪೂಜೆ ಕೂಡ ನಾವು ಕಂಪ್ಲೀಟ್ ಮಾಡ್ಕೋಬೋದು. ಈ ವರ್ಷ ಎಷ್ಟು ಸಿಂಪಲಾಗಿ ಮಾಡಿರ್ತೀವೋ varamahalakshmi habba ಅಂದ್ರೇ ಹಾಗೆ ಸ್ಟಾರ್ಟಿಂಗ್ ನಾವು ಸಿಂಪಲಾಗಿ ಮಾಡ್ತೀವಿ, ವರ್ಷ ವರ್ಷ ಆಗ್ತಾ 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 ಅದು ಒಂದು ವರ್ಷಕ್ಕಿಂತ ಒಂದು ವರ್ಷಕ್ಕೆ ಅದು ಹೆಚ್ಚುತ್ತಾ ಹೋಗುತ್ತೆ varamahalakshmi habba. ಅದಕ್ಕೇ ಎಲ್ಲ ಹೆಣ್ಮಕ್ಳು ತುಂಬ ಇಷ್ಟಪಟ್ಟು ಮಾಡೋವಂಥ ಹಬ್ಬ ಅಂದರೆ ಅದು varamahalakshmi habba. ಯಾಕೆ ಅಂದರೆ ನಾವು ಈ ವರ್ಷ ಎಷ್ಟು ಸಿಂಪಲಾಗಿ ಮಾಡಿರ್ತೀವಿ, ಬರೋ ವರ್ಷ ಇನ್ನೂ ಅದು ಅಭಿವೃದ್ಧಿ ಆಗುತ್ತೆ. ಬರೋ ವರ್ಷಕ್ಕೆ ಈ ವರ್ಷ ನಾವು ಬ್ಲೌಸ್ ಪೀಸಲ್ಲಿ ಮಾಡಿದರೆ ಬರೋ ವರ್ಷ ಒಂದು ಸಿಂಪಲಾಗಿ ಕಾಟನ್ ಸೀರೆ ತೊಗೊಂಡು ಮಾಡಿರ್ತೀವಿ. ಅದಕ್ಕೆ ನೆಕ್ಸ್ಟ್ ವರ್ಷ ಇನ್ನೊಂದು ಯಾವ್ದಾದ್ರು ಒಂದು ಸಿಲ್ಕ್ ಸ್ಯಾರಿ ತೊಗೊಂಡು ಮಾಡಿರ್ತೀವಿ. ಅದಕ್ಕೆ ನೆಕ್ಸ್ಟ್ ವರ್ಷ ಇನ್ನೂ ಚೆನ್ನಾಗಿರೋವಂಥ ಒಂದು ರೇಷ್ಮೆ ಸೀರೆ ತೊಗೊಂಡು ಬಂದು ಮಾಡ್ತೀವಿ. ಈ ರೀತಿ ಹಬ್ಬ varamahalakshmi habba ಅಂತಲೇ ಅಭಿವೃದ್ಧಿ ಆಗ್ತಾ ಇರುತ್ತೆ ಒಂದು ವರ್ಷದಿಂದ ಒಂದು ವರ್ಷಕ್ಕೆ. ಸೊ ಆದರೆ ಕೆಲವೊಂದು ನಿಯಮಗಳನ್ನ ಫಾಲೋ ಮಾಡಬೇಕು. ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ ಖಂಡಿತ varamahalakshmi ಹ ಈ ವರ್ಷ ಎಷ್ಟು ಚೆನ್ನಾಗಿ ಮಾಡಿ ಎಷ್ಟು ಮಾಡಿರ್ತೀವೋ ಸಿಂಪಲಾಗಿ ಬರೋ ವರ್ಷ ಇನ್ನೂ ಚೆನ್ನಾಗಿ ಮಾಡೋಂಥ ಅನುಗ್ರಹ ಆ ದೇವ್ರು ಕೊಡ್ತಾರೆ ಅಂತಲೇ ಹೇಳ್ಬೋದು. ಅದೇ ಕೆಲವೊಂದು ತಪ್ಪುಗಳನ್ನ ಮಾಡದೆ ನೀಟಾಗಿ ಏನು ಆ ವ್ರತದ ನಿಯಮ ಏನಿದೆ ಅದನ್ನು ಫಾಲೋ ಮಾಡಬೇಕು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನಮ್ಮ ಮನೆಯಲ್ಲಿ ತುಂಬ ಬಂಗಾರ ಬೆಳ್ಳಿ ಎಲ್ಲನೂ ಇದೆ, ಹಾಗೆ ತುಂಬ ಕಂತೆ ಕಂತೆ ನೋಟುಗಳಿದೆ ಅಂಥೇಳಿ ಎಲ್ಲದನ್ನು ತೊಗೊಂಬಂದ್ಬಿಟ್ಟು ಹಾಕೋದು ಬೇಡ. ಸೊ ನಿಮ್ಮ ಮನೇಲಿ ಏನಾದರೂ ಕಂತೆ ಕಂತೆ ನೋಟಿತ್ತು ಅಂದರೆ ಕಳಶಕ್ಕೆ ಸೀರೆ ಉಡ್ಸಿರ್ತೀರಲ್ವ, ಸೀರೆ ಕೆಳಗಡೆ ಕಳಶದಲ್ಲಿ ಸೀರೆ ಕೆಳಗಡೆ ಆ ಒಂದು ನೋಟುಗಳನ್ನೆಲ್ಲ ಜೋಡಿಸಿಟ್ಕೊಳ್ಳಿ. ಎಷ್ಟು ಬೇಕಾದರೂ ಅಷ್ಟು. ಎಲ್ಲರಿಗೂ ಕಾಣೋ ಥರ ನೋಟುಗಳನ್ನ ಜೋಡಿಸ್ಬೇಡಿ, ಯಾಕಂದರೆ ಅದು ಕಣ್ದೃಷ್ಟಿ ಆಗುತ್ತೆ. ಸೊ ಕಣ್ದೃಷ್ಟಿಯಾಗಿ ಆಮೇಲೆ ಎಲ್ಲದನ್ನು ಕಳ್ಕೊಳ್ಳೋಂಥ ಚಾನ್ಸ್ ಕೂಡ ಇರುತ್ತೆ. ಹಾಗಾಗಿ ಆದಷ್ಟು ದುಡ್ಡನ್ನು ಯಾವತ್ತೂ ನಾವು ಬಚ್ಚಿಟ್ಕೊಂಡು ಇರಬೇಕು ಅಂತ ಹೇಳ್ತಾರೆ. ಸೊ ಹಾಗನ್ಬಿಟ್ಟು ಅದಕ್ಕೂ ಕಮೆಂಟ್ ಹಾಕಬೇಡಿ. ಸೊ ದುಡ್ಡು ಯಾವಾಗಲೂ ಎಲ್ರಿಗೂ ಶೋ ಅಪ್ ಮಾಡೋದಕ್ಕೆ ಇಟ್ಕೋಬಾರ್ದು. ನಮ್ಮ ಹತ್ರ ಇಷ್ಟು ದುಡ್ಡಿದೆ ಅಷ್ಟು ದುಡ್ಡಿದೆ ಅಂತೇಳಿ. ಹಾಗೆಯೇ ದುಡ್ಡಲ್ಲೇ ಅಲಂಕಾರ ಮಾಡೋಂಥದ್ದು, ಮತ್ತು ದುಡ್ಡಲ್ಲಿ ಹಾರಗಳೆಲ್ಲ ಹೊಲ್ದು ಹಾಕೋದು, ಮತ್ತು ನೋಟುಗಳನ್ನೆಲ್ಲ ಜೋಡಿಸಿ ಜೋಡಿಸಿ ದೇವ್ರಿಗೆ ಅಲಂಕಾರ ಮಾಡೋದು, ಈ ರೀತಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಎಲ್ಲೂ ಹೇಳಿಲ್ಲ ಕಂತೆ ಕಂತೆ ನೋಟ್ ಇಟ್ಬಿಟ್ಟು ದೇವ್ರ ಪೂಜೆ ಮಾಡಬೇಕು ಅಂಥೇಳಿ. ಆ ಒಂದು varamahalakshmi ವ್ರತ ಅಂದರೆ ಅದಕ್ಕೊಂದು ನಿಯಮಗಳಿದೆ. ಸೊ ಆ ನಿಯಮ ಸಿಂಪಲ್ಲಾಗಿರೋಂಥ ಒಂದು ನಿಯಮಗಳಿದೆ. ಯಾಕಂದರೆ ಇದನ್ನು ಸ್ವತಃ ಪಾರ್ವತಿ ದೇವಿನೇ ಮಾಡಿರೋಂಥ ಒಂದು ವ್ರತ ಇದು ವರಮಹಾಲಕ್ಷ್ಮಿ ಹಬ್ಬನ ಹಬ್ಬ ಮತ್ತು ವರಮಹಾಲಕ್ಷ್ಮಿ ವ್ರತನ ಮಾಡಿರೋಂಥದ್ದು. ಹಾಗಾಗಿ ಸಿಂಪಲ್ಲಾಗಿರೋಂಥ ರೂಲ್ಸ್ನ ಫಾಲೋ ಮಾಡಿ, ಆ ವ್ರತದ ಬುಕ್ಕಲ್ಲಿ ಏನು ಕೊಟ್ಟಿದ್ದಾರೆ ಅದಷ್ಟನ್ನು ಫಾಲೋ ಮಾಡಿ ನಾವು ಹಬ್ಬನ ಮಾಡಿದ್ರೆ ಅಷ್ಟೇ ಸಾಕು.
ಅದಕ್ಕೆ ನಮಗೆ ಪರಿಪೂರ್ಣವಾಗಿರೋಂಥ ಫಲ ಸಿಗುತ್ತೆ. ಮೇಯ್ನು ಲಗ್ನ ಇಂಪಾರ್ಟೆಂಟು. ಸೊ ಯಾವ ಲಗ್ನದಲ್ಲಿ ಮಾಡ್ತೀವಿ ಪೂಜೆ, ಹಾಗೆ ಎಷ್ಟು ಯಾವ ಥರ ನಾವು ರೂಲ್ಸ್ನ ಫಾಲೋ ಮಾಡಿ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಓಕೆ ಫ್ರೆಂಡ್ಸ್, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care, bye.